ಕೆ.ಎಸ್. ಪ್ರದೀಪ್ ಕುಮಾರ್ ಮೈಸೂರು ಭೋಗಾದಿಂದ ಬಂದಿದ್ದೇನೆ. ಶೀರ್ಷಿಕೆ ಹೆಸರು ಮಣ್ಣಿನ ಗಣಪತಿ. ತನ್ನಿ ಆಚರಣೆಗೆ ಮಣ್ಣಿನ ಗಣಪತಿ, ಬರೆಯಿರಿ ಸ್ನೇಹದ ಸಂಸ್ಕೃತಿ. ತನ್ನಿ ಆಚರಣೆಗೆ ಮಣ್ಣಿನ ಗಣಪತಿ, ಬರೆಯಿರಿ ಸ್ನೇಹದ ಸಂಸ್ಕೃತಿ. ಸ್ವಾತಂತ್ರ್ಯೋತ್ಸವದಲ್ಲಿ ಮುನ್ನುಡಿ, ಸಮಾಜದ ಹಬ್ಬಕ್ಕೆ ಕನ್ನಡಿ. ಸ್ವಾತಂತ್ರ್ಯೋತ್ಸವದಲ್ಲಿ ಮುನ್ನುಡಿ, ಸಮಾಜದ ಹಬ್ಬಕ್ಕೆ ಕನ್ನಡಿ. ಶಬ್ದ ಮಾಡದೆ ಮೆರೆಯಲಿ ಗಣಪತಿ, ದೇವಸ್ಥಾನದೊಳಗೆ ಅಧಿಪತಿ. ಶಬ್ದ ಮಾಡದೆ ಮೆರೆಯಲಿ ಗಣಪತಿ, ದೇವಸ್ಥಾನದೊಳಗೆ ಅಧಿಪತಿ. ಮನೆಯ ಬಕೆಟೊಳಗೆ ಮುಳುಗಿಸಿ, ಬಣ್ಣ ಹರಡುವುದ ತಪ್ಪಿಸಿ. ಕೊಳಗಳು ಬಣ್ಣ ಗಣಪತಿ ಬಣ್ಣವಾಗದಿರಲಿ, ರಾಡಿಯೂ ಅಲ್ಲೇ ನಿಲ್ಲದಿರಲಿ. ಅಬ್ಬರದ ಆರ್ಕೆಸ್ಟ್ರಾ ನಡೆಯದಿರಲಿ, ಸರಳವಾಗಿ ಹಬ್ಬದ ದಿನ ಆಚರಿಸಿ. ಮನೆಯೊಳಗೆ ಗಣಪತಿ ಕೂರಿಸಿ, ಮನೆ ಮನೆಗೂ ತೆರಳಿ ವಂದಿಸಿ. ನಿನ್ನ ಪೂಜೆಯ ನಂತರ ನಿನ್ನ ನೆನಪು ಇಡುವುದು ಮಹತ್ತರ. ಇಂದು ಗಣಪತಿ ಹಬ್ಬ, ಕೊಲ್ಲು ಕೊರೋನಾದ ದುಶ್ಚಟದ ಕೊಬ್ಬ. ಇಂದು ಗಣಪತಿ ಹಬ್ಬ, ಕೊಲ್ಲು ಕೊರೋನಾದ ದುಶ್ಚಟದ ಕೊಬ್ಬ. ಪರಿಸರ ಸ್ನೇಹಿಯಾಗಲಿ ಗಣಪತಿ ಹಬ್ಬ, ಇಲ್ಲಿ ಎಲ್ಲ ಜನರ ವಂದಿಸಿ ಪರಿಸರ ರಕ್ಷಿಸಿ. ಪರಿಸರ ಸ್ನೇಹಿಯಾಗಲಿ ಗಣಪತಿ ಹಬ್ಬ, ಹಬ್ಬ ಗಣಪತಿ, ಎಲ್ಲ ಜನರು ವಂದಿಸಿ ಪರಿಸರ ರಕ್ಷಿಸಿ. ನಮಸ್ಕಾರಗಳು.